ಭಟ್ಕಳದ ಕಾಸ್ಮುಡಿ ಹನುಮಂತ ದೇವಸ್ಥಾನದ ಸ್ವಯಂವರ ಕಲ್ಯಾಣ ಮಂಟಪದಲ್ಲಿ ಭಟ್ಕಳದ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಐವತ್ತೆಂಟನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಈರಪ್ಪ ನಾಯ್ಕ್, ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಭಟ್ಕಳ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತೈದು ಲಕ್ಷ ಲಾಭಾಂಶ ಗಳಿಸಿದೆ. ಸಂಘವು ವರ್ಷದ ಆರಂಭಕ್ಕೆ ಸಂಘದಲ್ಲಿ ಅಂತೂ ಆರು ಸಾವಿರದ ಮುನ್ನೂರ ನಲವತ್ತೆರಡು ಸಾಮಾನ್ಯ ಷೇರುದಾರ ಸದಸ್ಯರಿದ್ದು, ಈ ವರ್ಷದಲ್ಲಿ ಹೊಸದಾಗಿ ನೂರ ಎಂಬತ್ನಾಲ್ಕು ಸದಸ್ಯರು ಸೇರ್ಪಡೆಯಾಗಿ ನಲವತ್ತು ಸದಸ್ಯರು ಸದಸ್ಯತ್ವದಿಂದ ಕಡಿಮೆಯಾಗಿ ವರ್ಷದ ಕೊನೆಯಲ್ಲಿ ಸಾಮಾನ್ಯ ಸದಸ್ಯರ ಸಂಖ್ಯೆ ಆರು ಸಾವಿರದ ನಾಲ್ಕುನೂರ ಎಂಬತ್ತಾರು ಇರುತ್ತದೆ ಎಂದು ಸಂಘದ ಬಗ್ಗೆ ಸ್ವವಿವರ ವಿವರಿಸಿದರು.
ಪೂರ್ವರ್ಗ ಹತ್ತು ಲಕ್ಷ ಏಳರಷ್ಟು ಲಾಭ, ಮುಂಡಳ್ಳಿ ಇಪ್ಪತ್ತೆರಡು ಲಕ್ಷ ನಾಲ್ಕರಷ್ಟು ಲಾಭ, ಮುಟ್ಟಳ್ಳಿ ಐದು ಲಕ್ಷ ಹತ್ತರಷ್ಟು ಲಾಭ ಇಟ್ಟು ಇದ್ದು ಒಟ್ಟಿಗೆ ಎಂಬತ್ತೊಂಬತ್ತು ಲಕ್ಷ ಅರವತ್ತೈದು ಸಾವಿರ ಲಾಭವನ್ನು ಗಳಿಸಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡನೇ ಸಾಲಿನಲ್ಲಿ ಪ್ರಗತಿ ಸಾಧಿಸಿದ ಪ್ರಗತಿ ನಿರ್ವಹಿಸಿದ ಉತ್ತಮ ಸಾಧನೆ ಹಾಗೂ ನಿರೂಪಿಸಿದ ಕಾರ್ಯಪ್ರಗತಿಯನ್ನು ಮೆಚ್ಚಿ ಸಂಘದ ಲೆಕ್ಕ ಪತ್ರಗಳನ್ನು ಪರಿಶೀಲನೆ ಮಾಡಿದ ಮಾನ್ಯ Shri B V Ravindranath chartered accountant ಶಾಖಾ ಇವರು ಸಂಘದ ಆಡಳಿತದ ಉತ್ತಮ ಪ್ರತಿಕ್ರಿಯೆ ನೀಡಿದ್ದು ಪ್ರತಿಕ್ರಿಯೆ ನೀಡಿದ್ದು ಆಡಳಿತ ವರ್ಗೀಕರಣದಲ್ಲಿ ಬಿ ದರ್ಜೆ ನೀಡಲಾಗಿದೆ. ಪ್ರತಿ ಸಂದರ್ಭದಲ್ಲಿ ಕೂಡ ಸಂಘ ಉತ್ತಮ ಸಾಧನೆಯನ್ನು ತೋರುತ್ತಾ ಮುನ್ನಡೆಯುತ್ತಿರುವುದು ಸಂತಸದ ಸಂಗತಿಯಾಗಿದೆ.
ಸಂಘದ ಸಾಲಗಾರ ಸದಸ್ಯರು ತಾವು ಸಂಘದಿಂದ ಪಡೆದ ಸಾಲವನ್ನು ಸರಿಯಾಗಿ ಮರುಪಾವತಿ ಮಾಡಿಲ್ಲದ ಕಾರಣ ಏಳ್ನೂರ ಐವತ್ತಾರು ಪಾಯಿಂಟ್ ಮೂವತ್ತು ಲಕ್ಷ ಸಾಲ ಬರತಕ್ಕದ್ದು ಸಂಘಕ್ಕೆ ಕಟ್ಟಬಾಕಿಯಾಗಿರುತ್ತದೆ. ಈ ರೀತಿ ಸದಸ್ಯರು ತಮ್ಮ ಸಾಲ ಬಾಕಿ ಇಟ್ಟುಕೊಂಡಲ್ಲಿ ಸಂಘದ ಪ್ರಗತಿಗೆ ತೊಂದರೆ ಉಂಟಾಗುತ್ತದೆ. ಮಾನ್ಯ ಸದಸ್ಯರು ತಾವು ಪಡೆದ ಸಾಲವನ್ನು ಸರಿಯಾಗಿ ಮರುಪಾವತಿ ಮಾಡುವಂತೆ ಹೇಳಿದರು. ಸಂಘದ ವತಿಯಿಂದ ಅನಾರೋಗ್ಯ ಪೀಡಿತರಿಗೆ ಶೈಕ್ಷಣಿಕ, ಕ್ರೀಡೆ, ಶಾಲಾಭಿವೃದ್ಧಿ ಹಾಗೂ ದೇವಸ್ಥಾನಗಳಿಗೆ ಒಟ್ಟು ಆರು ಲಕ್ಷ ಅರವತ್ತೇಳು ಸಾವಿರದ ಐನೂರ ತೊಂಬತ್ತು ರೂಪಾಯಿ ದೇಣಿಗೆ ನೀಡಲಾಗಿದೆ. ಹಾಗೆಯೇ ಚೌತಿನಿ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪುರವರ್ಗ ಹಿರಿಯ ಪ್ರಾಥಮಿಕ ಶಾಲೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಮೌಲ್ಯದ ಇಪ್ಪತ್ತು ಡೆಸ್ಕ್ ಹಾಗೂ ಇಪ್ಪತ್ತು ಬೆಂಚ್ ದೇಣಿಗೆ ನೀಡಲಾಗಿದೆ. ಸಾಲ ಪಡೆದ ಇಪ್ಪತ್ಮೂರು ಜನ ಸಂಘದ ಷೇರುದಾರರು ಮರಣ ಹೊಂದಿದ್ದು, ಈ ಹಿನ್ನೆಲೆಯಲ್ಲಿ ಋಣ ಪರಿಹಾರ ನಿಧಿಯಿಂದ ಇಪ್ಪತ್ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಜಮಾ ಮಾಡಲಾಗಿದ್ದು, ಇದರಿಂದ ಸಾಲ ಪಡೆದ ಷೇರುದಾರರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಈ ರೀತಿ ಸದಸ್ಯರು ತಮ್ಮ ಸಾಲ ಕಟ್ಟಬಾಕಿ ಕೊಂಡಲ್ಲಿ ಸಂಘದ ಪ್ರಗತಿ ಪ್ರಗತಿಗೆ ತೊಂದರೆ ಉಂಟಾಗುತ್ತದೆ. ಮಾನ್ಯ ಸದಸ್ಯರು ತಾವು ಪಡೆದ ಸಾಲವನ್ನು ಮಾಹಿತಿಗೆ ಸರಿಯಾಗಿ ಮರುಪಾವತಿ ಮಾಡಬೇಕಾಗಿ ಕೋರುತ್ತೇನೆ.
ಮುಖ್ಯ ಕಾರ್ಯನಿರ್ವಾಹಕ ರಮೇಶ್ ನಾಯ್ಕ್ ವರದಿ ಮಂಡಿಸಿದರು. ಈ ವೇಳೆ ಉಪಾಧ್ಯಕ್ಷರಾದ ನಾರಾಯಣ ದೇವಾಡಿಗ, ನಿರ್ದೇಶಕರಾದ ಪರಮೇಶ್ವರ್ ನಾಯ್ಕ್, ವೆಂಕಟರಮಣ ಮೊಗೇರ್, ಗಣೇಶ್ ನಾಯ್ಕ್, ಮಹಾದೇವ ನಾಯ್ಕ್, ಗಣಪತಿ ನಾಯ್ಕ್, ದಿನೇಶ್ ಗೊಂಡ, ಶ್ರೀನಿವಾಸ್ ನಾಯ್ಕ್, ವಿಲಿಯಂ ಲೂಯಿಸ್, ನೀಲಾ ನಾಯ್ಕ್, ಚಂದ್ರಿಕಾ ನಾಯ್ಕ್, ಶ್ರೀಧರ ನಾಯ್ಕ್ ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri news, Bhatkal.